ಈಕೆ ಹಿಂಗೆ ಬೆಳ್ ಬೆಳಗ್ಗೆನೆ ಬರ ಬರ ಹೋಗ್ಕವಳೆ. ಎಲ್ಲಿಗೆ ಚಂದ್ರಿ ಹಿಂಗ್ ಹೋಗ್ತಿದ್ದಿ ಬೆಳ್ ಬೆಳಗ್ಗೆ ಬರ ಬರ? ಏ ಒಲಿಗೆ ಕಟ್ಟಿಗೆನೇ ಇರ್ಲಿಲ್ಲ ಕಣೆ, ಎಲ್ಲ ಖಾಲಿಯಾಗಿ ಹೋಗಿದ್ವು. ಹ್ಮ್, ಅದಕ್ಕೆ ಹೊಲಕ್ಕೆ ಹೋಗ್ತಿದ್ದೆ ಕಟ್ಟಿಗೆ ಮಾಡ್ಕೊಂಬರೋಣ ಅಂತಂದು. ಹೌದೇನು, ಯಾವ ಕಡೆಗೆ ಹೋಗ್ತಾ ಇದೀಯಾ? ಏ ಅಲ್ಲೇ ಊರ್ ಹೊರಗೆ ಶೇಖರಪ್ಪರ ತೋಟ ಐತಲ್ಲ, ಹ್ಞೂ ಅವ್ರೇನೋ ತೋಟ ಎಲ್ಲ ಒಂಚೂರು ಅಲ್ಲಿ ಇಲ್ಲಿ ಮರಗಳನ್ನೆಲ್ಲ ಕಡ್ದಾಕಿದಾರಂತೆ. ಹ್ಞೂ ಅದಕ್ಕೆ ಒಂದಿಷ್ಟು ಕಟ್ಟಿಗೆ ಏನಾರ ಸಿಗ್ತವೆ ಅಂತಂದು ಹೋಗ್ತದ ನಾವು. ಹೌದೇನು, ಹ್ಮ್, ನನಗೂ ಒಲೆಗೆ ಕಟ್ಟಿಗಿರ್ಲಿಲ್ಲ ಕಣೆ. ಹ್ಞೂ ನಾನು ಬರ್ತೀನಿ ತಡಿ. ಹ್ಞೂ ಹಂಗಾರೆ ಜಲ್ದಿ ಬಾ ಮತ್ತೆ. ಹ್ಞೂ ನಾನು ಹೋಗ್ತಾ ಇರ್ತೀನಿ, ನೀನು ಬಾ ಮತ್ತೆ ಕುಡ್ಗುಲು ದರವೆ ತಗೊಂಡು. ಹ್ಞೂ ನೀನು ಹೋಗ್ತಾ ಇರು, ನಾನು ಹಿಂದೆ ಗುಟ್ಲೆ ಬರ್ತೀನಿ. ಹ್ಞೂ ಕುಡ್ಗುಲು ಮತ್ತೆ ಒಂದು ಶಿಂಬೆ ತಗೊಂಡ್ ಬರ್ತೀನಿ, ಹೋಗ್ತಾ ಇರು. ಹ್ಞೂ ಸರಿ ಸರಿ, ಬೇಗ ಬಾ, ಹೋಗ್ತಾ ಇರ್ತೀನಿ. ಈಕಿ ಬೇರೆ ಜೊತೆಗೆ ಬರ್ತೀನಿ ಅಂದ್ಬಿಟ್ಲು. ಹ್ಞೂ ಈಗೇನು ಬೇಡ ಅನ್ನೋಕ್ಕಾಗಂಗಿಲ್ಲ. ನಾನೇನೋ ತೋಟ ಹಾಳಾಗಿತ್ತು, ಒಂದು ನಾಲ್ಕು ಕಾಯಿಗೆ ಸಿಗ್ತವೆ, ಕಟ್ಟಿಗೆ ಒಳಗೆ ಬಚ್ಕೊಂಬರೋಣ ಅಂತ ಮಾಡಿದ್ದೆ. ಹ್ಞೂ ಈಕಿ ಬೇರೆ ಜೊತೆಗೆ ಬರ್ತೀನಿ ಅಂದ್ಲು. ಈಗ ಕಂಡ್ರೆ ಆಕಿಗೂ ಕೊಡ್ಬೇಕಾಕತೆ. ಹ್ಞೂ ಆಕಿನೂ ಸುಮ್ಮಿರ್ತಾಳ. ಹ್ಞೂ ಏ ಚಂದ್ರಮ್ಮ ನಿಂತ್ಕೊಳ್ಳೆ ಬಂದೆ. ಇದೇನು ಈಟು ಬೇಗ ಬಂದ್ಬಿಟ್ಟು ನಾನು ಇನ್ನೊಂದು ಎರಡು ಹೆಜ್ಜೆ ಮುಂದೆ ಇಟ್ಟಿಲ್ಲ. ಅದೇಟತಿ ಇಲ್ಲೇ ಐತ್ ಮನೆ, ಬರ್ರ ನಂಗೆ ಹೋದೆ ಕುಡುಗಲ್ ತಗೊಂಡ್ ಬಂದೆ. ಓ ನೀನ್ ಭಾಳ ಜೋರ್ ಬಿಡಮ್ಮ, ಬಾ ಬಾ. ಚಂದ್ರಮ್ಮ ತೋಟ ಹಾಳಾಗಿತೆ ಅಂದೆಲೆ, ಕಾಯಿ ಸಿಗ್ತವ ಹೆಂಗೆ? ಏ ನನಗೂ ಗೊತ್ತಿಲ್ಲ ಕಣೆ. ಅವರೇನು ಪೂರ್ತಿಯ ತೋಟ ಏನು ಕಡ್ದಾಕಿಲ್ಲ, ಅವರು ಅಲ್ಲಿ ಇಲ್ಲಿ ಒಂದೊಂದು ಮರನ ಕಡ್ದಾಕಿದಾರಂತೆ. ಹ್ಞೂ ಅದಕ್ಕೆ ಯಾರಿಗೆ ಗೊತ್ತು ಅವ್ರೇನು ಕಡ್ದಾಕಿದಾರೇನು, ಕಾಯಿಗಳನ್ನ ಹಂಗೆ ಬಿಟ್ಟಿರ್ತಾರ. ಹ್ಞೂ ಎಲ್ಲ ಆರ್ಸ್ಕೊಂಡು ಹೋಗಿರ್ತಾರೆ. ಹ್ಞೂ ಅಲ್ಲಿ ಇಲ್ಲಿ ಏನಾರು ಸಿಕ್ಕರೆ ಒಂದೊಂದು ಎಲ್ಲಾರ ಬಿದ್ದಿದ್ರೆ ಹುಡ್ಕೊಂಬರೋಣಂತ ಬಾ ಕಟ್ಟಿಗೆ ಜೊತೆ. ಹ್ಞೂ ನಡಿ ನಡಿ ನೋಡೋಣ ಅಲ್ಲಿ ಹೋಗಿ. ನೋಡಿ ನಾನು ಹೇಳಿಲ್ವೇನು ಅಲ್ಲೊಂದು ಇಲ್ಲೊಂದು ಕಡ್ದಾಕಿದಾರೆ ಅಂತ ನೋಡು. ಅವೇನು ಫುಲ್ ತೋಟನೇ ಹಾಳು ಮಾಡಿಲ್ಲ, ಅಲ್ಲೊಂದು ಇಲ್ಲೊಂದು ಮರಗಳನ್ನ ಕಡ್ದಾಕಿದ್ದಾರೆ. ಹ್ಞೂ ಕಾಯಿ ಒಂದು ಕಾಣಂಗಿಲ್ಲ, ಎಲ್ಲ ಬೀಳ್ಸಿ ಹೊತ್ಕೊಂಡು ಹೋಗಿದಾರೆ ಅನಿಸ್ತೈತಿ. ಹ್ಞೂ ಮತ್ತೆ ಮರ ಕಡದ್ಮೇಲೆ ಬಿದ್ದಿರೋ ಕಾಯಿಗಳ್ನ ಎಲ್ಲಿ ಬಿಡಕ್ಕೆ ಹೋಗ್ತಾರೆ, ಎಲ್ಲ ಹೊತ್ಕೊಂಡು ಹೋಗಿರ್ತಾರೆ. ಆದ್ರೂ ಅಲ್ಲೊಂದು ಇಲ್ಲೊಂದು ಎಲ್ಲಾರ ಬಿದ್ದಿರ್ತಾವ ಕಣೆ, ನೋಡಂಬ ಹುಡ್ಕನ್. ಹ್ಞೂ ನೀನು ಆ ಕಡೆ ಹೋಗು, ನಾನು ಈ ಕಡೆ ಹೋಗ್ತೀನಿ. ಹ್ಞೂ ಹಂಗೆ ಕಟ್ಟಿಗೆ ಸಿಕ್ಕರೆ ಕಟ್ಟಿಗೆ ಸವರ್ಕೆ ಅಂತ, ಕಾಯಿಗೆ ಏನಾರು ಸಿಕ್ಕರೆ ನುಣ್ಣಗಾಕನಂತೆ. ಹ್ಞೂ ನೀನು ಆ ಕಡೆಗೆ ಹೋಗು, ನಾನು ಈ ಕಡೆ ಹೋಗ್ತೀನಿ. ಹ್ಞೂ ಸರಿ ಕಣೆ, ನಾನು ಆ ಕಡೆ ಹೋಗ್ತೀನಿ, ನೀನು ಆ ಕಡೆಗೆ ಹೋಗು. ಫಸ್ಟ್ ಕಟ್ಟಿಗೆಗಳ್ನ ಸವರ್ಕೆ ನಾನು ಹುಡುಕಿ ಅಂತ. ಹ್ಞೂ ಆಮೇಲೆ ಕಾಯಿಗಳ್ನ ಹುಡುಕಿದಾಕತಿ. ನನಗೆ ಫಸ್ಟ್ ಕಟ್ಟಿಗೆ ಬೇಕಾಗಿತ್ತು ಒಲೆಗೆ. ಹಾಕಿ ಕೆಂಚಮ್ಮ ಕಾಯಿ ಬಂದಳ ಆಟೆ ಹಾಕಿ, ಕಟ್ಟಿಗೆಗೆ ಏನು ಬಂದಿಲ್ಲ. ಹ್ಞೂ ನನಗೆ ಬೇಕಾಗಿರೋದು ಕಟ್ಟಿಗೆ, ಹಾಕಿ ಕಾಯಿ ಸಿಗ್ತವೆ ಅಂತ ಬಂದಳ ಆಟೆ.
ಅಗೊಳೇ ಮೂರ್ ಕಾಯಿ ಇಲ್ಲೇ ಬಿದ್ದಾವೆ. ಕೆಂಚಮ್ಮೇನಾರ ನೋಡೋವಷ್ಟೊತ್ತಿಗೆ ಗಳಗಳ ತೆಗ್ದು ಇಟ್ಕೊಂಬಿಡೋಣ. ಅವಳಿನ ಅಲ್ಲೇನೋ ಹುಡುಕ್ತಾವಳೆ. ಹ್ಞೂ ಅಷ್ಟೊತ್ತಿಗೆ ನಾನು ಈ ಕಾಯಿಗಳನ್ನ ಬಚ್ಚಿಟ್ಕೊಂಡ್ಬಿಡ್ತೀನಿ. ಬಟ್ಟೆಗೆ ಫಸ್ಟ್ ಮುಚ್ಚಿಡೋಣ, ಆಮೇಲೆ ಗಳಗಳ ಕಟ್ಟಿಗೆ ಮಾಡ್ಕೊಂಬಂದು ಕಟ್ಟಿಗೆ ಒಳಗೆ ಇಟ್ಬಿಟ್ಟು ಕಟ್ಬಿಡ್ತೀನಿ ಕಟ್ಟಿಗೆನ. ಒಂದು ಕಾಯಿ ಸಿಗ್ವಲ್ದು. ಹ್ಞೂ ಎಲ್ಲ ಹಾತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇನ್ನೇನು ಬರೀ ಕಟ್ಟಿಗೆ ಹೊತ್ಕೊಂಡು ಹೋಗ್ಬೇಕಷ್ಟೆ. ಏನೇ ಚಂದ್ರಮ್ಮ, ಏನಾರ ಕಾಯಿಗೆ ಸಿಕ್ವೇನೆ? ಏ ಎಂತ ಕಾಯಿ ತರ್ತೀಯ? ಎಲ್ಲದವೆ, ಒಂದು ಇಲ್ಲಿ ನೋಡವ. ಹ್ಮ್ ಎಲ್ಲಿರಕ್ ಹೋಕ್ಕವೆ? ಎಲ್ಲ ಹಾತ್ಕೊಂಡು ಹೋಗಿದ್ದಾರೆ, ಇನ್ನೇನಿರಕ್ ಹೋಕ್ಕವೆ ಹೇಳು. ಹ್ಮ್ ಕಟ್ಟಿಗೆ ಸವರ್ತಾ ಇದೀನಿ ನೋಡಿ, ಇಲ್ಲಿ ಬಿದ್ದತ್ತಲ್ಲ ಮರ, ಇದ್ರ ಕಟ್ಟಿಗೆ ಸವರ್ಕೊಂಡು ಕಟ್ಟಿಗೆ ಅಂತದೀನಿ ನೋಡು. ಮತ್ತೆ ನಿನ್ಗೇನಾದ್ರೂ ಸಿಕ್ವಾ? ಏ ಎಂತ ತರ್ತೀಯ? ಅಲ್ಲಿಂದ ಅಡ್ಡಾಡ್ಕೊಂಬಂದವ, ಒಂದ್ ಕಾಯಿನೂ ಸಿಗ್ಲಿಲ್ಲ. ಹ್ಮ್ ಅದಕ್ಕೆ ಸುಮ್ಮನೆ ಕಾಯಿ ಹುಡ್ಕ ಬದ್ಲಿ ಗಡಗಡ ಕಟ್ಟಿಗೆನಾರ ಸವರ್ಕೆ ಅಂದ್ರೆ ಮತ್ತೆ ಮನೆ ತಗೊಂಬೋದು ಅಂತ ಕಟ್ಟಿಗೆ ಹುಡ್ತದ ನೋಡು. ಹ್ಮ್ ಸರಿ ಸರಿ, ಆ ಕಡೆ ಎಲ್ಲಾರು ಹಿಂದ್ ಹುಡುಕು, ಇದ್ರು ಇರ್ಬೋದೇನ ಕಟ್ಟಿಗೆ ಜೊತೆ ಹಂಗೆ. ಹಾ ಹಂಗೆ ಕಟ್ಟಿಗೆ ಸವರ್ಕೊಂಡು ಅದಕ್ಕೆ ಆ ಕಡೆ ಒಂಚೂರು ಅಡ್ಡಾಡ್ಕೊಂಡ್ ಬರ್ತೀನಿ ನೋಡೋಣ. ನೀನೇನ್ ಇಲ್ಲೇ ಕಟ್ಕೊಂತೀಯನ್ ಕಟ್ಟಿಗೆನ? ಸಾಕು, ನನಗೊಂದ್ ಸ್ವಲ್ಪ ಸಿಕ್ಕವೆ, ಅವನ್ನೇ ಕಟ್ತೇನೆ ಈಗ. ನೀನೇನೋ ಅಲ್ಲ ಕಟ್ಟಿಗೆನ ಸವರ್ಕೊಂಬಿಟ್ಟಮ್ಮ. ನಾನು ಕಾಯಿ ಹುಡ್ಕೆಂತ ಕಟ್ಟಿಗೆಗಳನ್ನ ಹುಡುಕ್ಲೇ ಇಲ್ಲ. ಹ್ಮ್ ನಾನು ಹಿಂಗೆ ಹೋಗಿ ಬೆಳಗ್ಗೆಲ್ಲ ಹಿಂಗೆ ಹುಡ್ಕೊಂಬರ್ತೀನಿ. ಹ್ಞೂ ಹೋಗು ಹೋಗು. ಹಬ್ಬ ಸದ್ಯ ಆ ಕಡೆ ಹೋದ್ಲು. ಎಲ್ಲಿ ಕಟ್ಟಿಗೆ ಗಿಡಕರ ಬಂದ್ಬಿಡ್ತಾಳ ಅಂತ ಭಯ ಆಗ್ಬಿಟ್ಟಿತ್ತು. ಗಡಗಡ ಹಾಕಿ ಬರೋವಷ್ಟೊತ್ತಿಗೆ ಕಟ್ಟಿಗೆ ಒಳಗೆ ಇಟ್ಬಿಟ್ಟು ಕಟ್ಬಿಡೋಣ. ಅಪ್ಪ ಸದ್ಯ ಕಟ್ಟಿಗೆಗಳು ಕಟ್ಟಿ ಅದ್ರೊಳಗಡೆ ಇಟ್ಬಿಟ್ಟು ಕಾಣ್ಲ್ದಂಗೆ. ಹ್ಮ್ ಏನೋ ನೋಡ್ಬಿಟ್ಟದೆ, ಕಾಯಿ ಸಿಕ್ಕವೆ ನನಗೊಂದು ಕೊಡೆ ಅಂತ ಕೇಳ್ತದ್ಲಿಗೆ. ಇಲ್ಲೇ ಕುತ್ಕೊಂಡು ಕಾಯ್ಕೆಂತಕ್ಕಿ ಬರೋವರೆಗೂ. ಹಾ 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 ಯಾವ ನಾಲ್ಕು ಕಾಯಿ ಇಲ್ಲೇ ಬಿಟ್ಟೋಗಿದ್ದಾರೆ. ಈ ಕಡೆ ಬಂದದ್ದೇ ಒಳ್ಳೇದಾತು. ಹ್ಮ್ ಚಂದ್ರಮ್ಮ ಇಲ್ಲಿ ಬರ್ದೇ ಇರೋದೇ ಒಳ್ಳೇದಾತು, ನಾನು ಒಬ್ಳೆ ಬಂದದ್ದು. ಚಂದ್ರಮ್ಮ ಏನಾರು ಬಂದಿದ್ರೆ ಕಾಯಿ ಸಿಕ್ಕು ಕೊಡು ಅಂತ ನನಗೂ ಅಂತದ್ದು. ಹ್ಮ್ ಕೆಳಗಡೆ ಕಟ್ಟಿಗೆ ಒಳಗೆ ಕಟ್ಕೊಂಬಿಟ್ಟು ತಗೊಂಡು ಹೋಗ್ಬಿಡೋಣ. ಕಾಯಿ ಸಿಕ್ವ ಅಂದ್ರೆ ಇಲ್ಲ ಕಣೆ ಅಂತ ಹೇಳಿದ್ರ ಕತೆ. ಏನೇ ಚಂದ್ರಮ್ಮ, ಕಟ್ಟಿಗೆ ಆತೇನ್ ಕಟ್ಟೋದು? ಸುಮ್ ಕೂತ್ಕೊಂಡ್ಬಿಟ್ಟಿದೀಯಾ? ಹ್ಞೂ ಕಣೆ, ಕಟ್ಟಿಗೆ ಅದು ನೀನ್ ಬರೋವರೆಗೂ ಸುಮ್ ಕುತ್ಕೊಂಡಿದ್ದೆ. ಆದ್ವ ನಿನ್ನ ಬಾ ಮತ್ ಹೋಗೋಣ. ಹ್ಞೂ ಅದು ಕಣೆ, ಅಲ್ಲೋಷ್ಟು ಇಲ್ಲೋಷ್ಟು ಬೆಳಗಲ್ಲಿ ಯಾರ ದುಂಡುಗ್ ಹಾಕಿದ್ರು, ಅವನ್ನೇ ಕಟ್ಕೊಂಡ್ ಬಂದೆ. ಮತ್ತೆ ಕಾಯಿಗೆ ಏನಾರ ಸಿಕ್ವಾ? ಏ ಎಂತ ಕಾಯಿ ಸಿಗಕ್ ಹೋಕ್ಕವೆ, ಅಲ್ಲಿಂದ ಸವಾಡ್ಕೊಂಡ್ ಬಂದೆ ಕಣೆ, ಒಂದ್ ಕಾಯಿನೂ ಸಿಗ್ಲಿಲ್ಲ ನೋಡು. ಹ್ಞೂ ಅದಕ್ಕೆ ಸುಮ್ಮನೆ ಅಲ್ಲಿದ್ದ ಕಟ್ಟಿಗೆಗಳು ಸಾವಿರಕ್ಕೆ ಕಟ್ಕೊಂಡ್ ಬಂದಿತ್ತ. ಮತ್ತೆ ನಿನಗೇನಾರು ಸಿಕ್ವಾ? ಇಲ್ಲವ್ವ, ನನಗೂ ಯಾವ ಕಾಯಿನೂ ಸಿಗ್ಲಿಲ್ಲ. ನಾನು ಅಲ್ಲಿ ಇಲ್ಲಿ ಎಲ್ಲೆಲ್ಲ ಹುಡುಕಾಡಿದೆ, ಏನೂ ಸಿಗ್ಲಿಲ್ಲ ನೋಡು. ಹ್ಞೂ ಅದಕ್ಕೆ ಸುಮ್ಮನೆ ಅಲ್ಲಿದ್ದ ಇಲ್ಲಿದ್ದವನೇ ಕಟ್ಟಿಗೆಗಳನ್ನ ಕಟ್ಕೊಂಡು ಕೂತಿದ್ನಿ ಬರೋವರೆಗೂ ಕಾಯ್ಕೆಂತ. ಹ್ಞೂ ಸರಿ ಬಾ ಮತ್ತೆ ಹೋಗೋಣ ಮತ್ತೆ, ಗೊತ್ತಾಕತ್ತಿ ಬಿಸಿಲು ಅಲ್ಲ ನೆತ್ತಿಗೆ ಬಂತು. ಹ್ಞೂ ನಡಿ ಹೋಗೋಣ ಹೋಗೋಣ ಬಾ ಮತ್ತೆ, ಯಾಕೆ ನಿಂತ್ಕೊಂಡಂಗೆ?
ಏ ಏನಿಲ್ಲ ಕಣೆ, ಸುಮ್ಮನೆ ನೋಡ್ದೆ. ಹ್ಮ್ ಏನ್ ನಿನ್ ಕಟ್ಟಿಗೆ ಬರ ಹಂಗ ಊತ್ಕೊಂಡ್ಬಿಡತ್ತೆ? ಕಾಯಿಗೆ ಸಿಕ್ಕವೆ ಅನ್ಸುತ್ತೆ, ಸುಮ್ಮನೆ ಸುಳ್ಳು ಹೇಳಂಗ್ ಕಾಣ್ತೀಯಾ? ಏ ಸಿಕ್ಕಿದ್ರೆ ನೀವು ಕೊಡ್ತಿದ್ದಿಲ್ಲೇನೆ? ಹ್ಮ್ ನಾನ್ಯಾಕೆ ಹೆಂಗೆ ಬಚ್ಚಿಟ್ಕಂಡ್ಲೆ ಒಬ್ಳೆಯ? ಹ್ಮ್ ಎಂತ ಮಾತಾಡ್ತೀಯವ ನೀನು? ಎಂತ ಕಾಯಿ ಸಿಕ್ಕಿಲ್ಲ, ಏನೂ ಇಲ್ಲ. ಹ್ಮ್ ಅಡಿಕೆ ಮಟ್ಟೆಗಳ್ನೆಲ್ಲ ಕಟ್ಟಿಗೆ ಮಧ್ಯೆ ಕಟ್ಟಿದ್ದೀನಲ್ಲ, ಅದಕ್ಕಂಗೆ ಊದ್ಕೊಂಡ ತಾಟೆ. ಏ ಊದ್ಕೊಂಡತ್ತಲ್ಲ ಬರೇ, ಅದಕ್ಕೆ ಕೇಳ್ದೆ ಕಾಯಿಗೆ ಸಿಕ್ಕವೇನ ಕಟ್ಕೊಂಡು ಇಟ್ಕೊಂಡಾಳೆ ಚಂದ್ರಕ್ಕ ಅಂತಂದು. ಏ ಬರೀ ನಿನಗಿಂತದೇ ಅನುಮಾನ ನೋಡು. ಹ್ಮ್ ಸಿಕ್ಕರೆ ಕೊಡಕ್ಕಲ್ಲ, ಬಾರಿ ಸಿಕ್ಕವೆ, ನಾನೊಂದೆರಡು ನೀನೊಂದು ತಗೊಳ್ಳೋಣ ಅಂತ ಕೊಡ್ತಿದ್ದೆ. ಹ್ಮ್ ನೀನು ಒಳ್ಳೆ ಬರೀ ಅನುಮಾನ ಮಾಡ್ತೀಯವ ನನ್ನ ಮೇಲೆ. ಹ್ಮ್ ಸರಿ ಬಾ, ಹೋಗನ್ ಬಾ. ಏ ಅನುಮಾನ ಏನಿಲ್ಲ, ಸುಮ್ಮನೆ ಕೇಳ್ದೆ ನಡಿ. ಹ್ಮ್ ಅದಕ್ಕೆ ನೀನು ಬೇಜಾರು ಮಾಡ್ಕಂತಿ. ಮತ್ತೆ ಹೆಂಗೆ ಹೇಳ್ತೀನಿ ನೋಡು, ಹ್ಮ್ ಕಾಯಿ ಸಿಕ್ಕವೇನ ಅದಕ್ಕೆ ಬಚ್ಚಿಕೊಂಡ್ ಕಟ್ಕೊಂಡಿ ಅಂತಂದು. ಹ್ಮ್ ಅದೇ ಮಾತು ನಾನೇನಾದ್ರು ನಿನಗಂದ್ರೆ ಹೆಂಗಂಕತ ಹೇಳಿ ನಿನಗೆ? ಏ ನನಗೆ ಯಾಕೆ ಕಾಯಿ ಸಿಗ್ಲಿಲ್ಲವ? ಹ್ಮ್ ಸಿಕ್ಕಿದ್ರೆ ನಾನು ಏನು ಕೂಗ್ತಿದ್ದೆ, ಆ ಕಡೆ ಕಾಯ್ದೋ ಬಾರೇ ಇಬ್ರು ನಾನು ನೀನೊಂದು ತಗೋಣ ಅಂತಂದು. ಮತ್ತೆ ನಾನು ಆಟೆಯ ಸಿಕ್ಕಿದ್ರೆ ನೀನು ಕರಿತಿದ್ದೆ, ಬಾರೆ ಇಲ್ಲಿ ಬಿದ್ದವೆ ನಾನು ನೀನೊಂದು ತಗೊಂಬನ ಅಂತಂದು. ಸರಿ ಸರಿ ಈಗ ನಡಿ, ನನಗೂ ನಿನಗೂ ಜಗಳ ಯಾಕೆ? ಹ್ಮ್ ಕಾಯಿ ಸಿಕ್ಕಿಲ್ಲ, ನನಗೂ ಸಿಕ್ಕಿಲ್ಲ, ನಿನಗೂ ಸಿಕ್ಕಿಲ್ಲ. ಹ್ಮ್ ಹೋಗ ನಡಿ, ಸುಮ್ ಕಟ್ಟಿಗೆ ಓದ್ಕೊಂಡು. ಸರಿ ಬಾ ಮತ್ತೆ ಹೋಗೋಣ. ಅಪ್ಪ ಏನ್ ಬಾರ ಕಣೆ ಕಟ್ಟಿಗೆಗಳು, ಹಸಿ ಕಟ್ಟಿಗೆಗಳು ಬೇರೆನಾ, ಇನ್ನು ಒಣಗಿಲ್ವಾ? ಭರ್ಜರಿ ತೂಕದವೆ. ಹ್ಞೂ ನನ್ನವು ಆಟೆಯ. ಹ್ಞೂ ನಾನು ಅಲ್ಲಿ ಹಸಿ ಹಸಿ ಪಡೆ ಕಡ್ದಾಕಿದ್ರ ಅವನ್ನೆಯ ಕಟ್ಟಿಗೆ ಬಂದು. ಹ್ಞೂ ನನ್ನವು ಹಂಗೆ ತೂಕದವಿ. ಹೋಗಿ ಈಗ ಬಿಸಿಲಿಗೆ ಚೆನ್ನಾಗಿ ಒಣ ಹಾಕಿ ಸಾಯಂಕಾಲಕ್ಕೆ ಕಡಿಬೇಕು ಕಟ್ಟಿಗೆನ. ಹಾ ಏ ಚಂದ್ರಮ್ಮ, ನಿನ್ ಕಟ್ಟಿಗೆ ಒರೆ ಮೇಲೆ ಹಾವೈತೆ ಕಣೆ, ಹಾವು. ಆ ಏನ್ ಹೇಳ್ತಾ ಇದೀಯ? ಹ್ಞೂ ಕಣೆ, ಬೇಗ ಹೊರೆ ಬಿಸಾಕಿ ಆ ಕಡೆ. ಈ ಕಡೆ ಬಾರೆ, ಕಚ್ಕಿಚಿತು ಮತ್ತೆ. ಅವ್ವ ನಿನ್ ಕಟ್ಟಿಗೆ ಒರೆ ಮೇಲೆ ಕೂತಿತ್ತು ಕಣೆ. ಅವ್ವ ನೀನ್ ನೋಡಿದ್ದೆ ಒಳ್ಳೇದಾತು ಕಣೆ, ಇಲ್ಲ ಅಂದಿದ್ರೆ ಆ ನನ್ನ ಕತೆ ಅಷ್ಟೇ. ಕೈ ಕಚ್ಚಿ ಇವತ್ತು ನಾನು ಇಲ್ಲೇ ಸತ್ತೋಕಿದ್ನೇನೋ. ಅಯ್ಯೋ ದೇವ್ರೇ, ಹೆಂಗೋ ನೀನು ನನ್ನ ಕಾಪಾಡ್ದೆ ಕಣೆ. ಅಯ್ಯೋ ಹೆಂಗ್ ಬುಸ್ಕುಡ್ತೈತೆ ನೋಡೇ, ಬಾರೆ ಈ ಕಡೆ ಹೋಗೋಣ, ಕಟ್ಗೆನೂ ಬೇಡ ಏನು ಬೇಡ. ಹೌದು ಕಣೆ, ಇಲ್ಲಿಂದ ಹೋಗೋಣ ಬಾರೆ, ಕಟ್ಗೆನೂ ಬೇಡ ಏನು ಬೇಡ. ಹ್ಮ್ ಆ ಹಾವಂತೂ ಓಡಿಸಿ ಆ ಕಟ್ಗೆ ಅಂತೂ ಎತ್ಕೊಳಕ್ಕಾಗಲ್ಲ, ಮತ್ ಕಚ್ ಕಿಚ್ಚಿತು. ಸುಮ್ಮನೆ ಆ ಕಟ್ಗೆನೂ ಬೇಡ ಏನು ಬೇಡ ಕಣವ್ವ, ಬಾರೆ ಹೋಗೋಣ. ಕೆಂಚಮ್ಮ ಹೆಂಗಾರ ಆಗ್ಲಿ ನಿನ್ ಕಟ್ಟಿಗೆ ಒರೆನು ಕೆಳಗ್ ಹಾಕ್ಬಿಡೆ, ಅದ್ರಾಗೂ ಹಾವು ಇದ್ರೆ ಏನ್ ಮಾಡ್ತೀಯ? ಆ ಏನ್ ಹೇಳ್ತಾ ಇದೀಯೇ ಯಪ್ಪ ದೇವ್ರೇ? ಹಾ ಕಾಯೇ ಸಿಕ್ಕಿಲ್ಲ ಅಂತ ಸುಳ್ಳು ಹೇಳ್ದ್ಯಾ? ಕಾಯಿ ನೋಡು ಕಟ್ಟಿಗೆ ಒರೆ ಎತ್ ಬಿಸಾಕಿದ ತಕ್ಷಣ ಹೆಂಗ್ ಬಿದ್ದು. ಆ ಎಷ್ಟ್ ಸುಳ್ಳು ಹೇಳ್ತೀಯ ಕೆಂಚಮ್ಮ ನೀನು, ಕಾಯಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಹಾ ನನಗ್ ಮಾತ್ರ ಹೇಳ್ತೀಯಲ್ಲ, ಫಸ್ಟು ನಿನ್ ಕಟ್ಟಿಗೆ ಒರೆ ಪಕ್ಕ ನೋಡ್ಕೊ. ಹ್ಮ್ ಆವಿದೆ ಅಂತ ಹೇಳಿದ್ಕೆ ಕಟ್ಟಿಗೆ ಒರೆ ಎತ್ ಬಿಸಾಕ್ದಲ್ಲ, ಆ ಕಡೆ ನೋಡಲ್ಲಿ. ಹಾ ಹೆಂಗ್ ಬಿದ್ದಿದೆ ಕಾಯಿ.
ಹಾ ಹೌದಾ, ಕಾಯಿ ಎಲ್ಲಿಂದ ಬಿದ್ವು? ಏ ಸತ್ವಾಗ್ಲೂ ನನಗೆ ಗೊತ್ತಿಲ್ಲ ಕಣೆ, ನಾನು ಹಾವು ಅಂತ ಬಿಸಾಕಿದ್ದು ಕಾಯಲ್ಲಿಂದ ಬಂದವ ನನಗೆ ಗೊತ್ತಿಲ್ಲ. ಹಾ ಕಟ್ಟಿಗೆ ಜೊತೆ ಹಾವು ಬಂತಲ್ಲ, ಹಂಗೆ ಹಾವು ನಿನಗೆ ಕಾಯಿನ ಹಿಡ್ಕೊ ಬಂತೇನಲ್ಲ? ಏ ಇಲ್ಲ ಕಣೆ, ಸತ್ವಾಗೂ ಗೊತ್ತಿಲ್ಲ. ಏ ಸಾಕ್ ಮುಚ್ಚೆ ಬಾಯ. ಹ್ಮ್ ನಾನೇ ನೋಡಿದೀನಿ ಕಟ್ಟಿಗೆ ಬರೀ ಎತ್ತಾಕಿದ ತಕ್ಷಣ ಕಾಯಿ ಪಳ್ಕಂಗ್ ಬಿದ್ದುದ್ದ, ಮತ್ತೆ ಸುಳ್ಳು ಹೇಳ್ತೀಯ? ಏ ಬರೀ ನನ್ ತಪ್ಪಷ್ಟೇ ಹೇಳ್ತೀಯಲೇ. ಹ್ಮ್ ನೀನು ಮತ್ತೆ ದೊಡ್ಡದಾಗಿ ಕಾಯಿ ಸಿಕ್ಕುವ ಅಂತ ಕೇಳೋದಕ್ಕೆ ಇಲ್ಲ ಅಂತ ಹೇಳ್ದೆ, ಕಟ್ಟಿಗೆವರೆಗೆ ಬಚ್ಚಿಕೊಂಬಂದಿ ಮತ್ತೆ. ಮತ್ ನೀನ್ ಹೇಳಿ ಸುಳ್ಳಲ್ವಾ ಮತ್ತೆ? ಕಟ್ಟಿಗೆವರೆಗೆ ಬಚ್ಕೊಂಡ್ಬಿಟ್ಟು ಎಲ್ಲ ಅಡಿಕೆ ಮಟ್ಟೆ ಕಟ್ಟಿದೀನಿ ಅದಕ್ಕೆ ದಪ್ಪಗೈತೆ ಅಂತ ಹೇಳಿದ್ದು. ಮತ್ ನೀನು ಸುಳ್ಳು ಹೇಳಿಲ್ವಾ ಮತ್ತೆ ನನಗೆ ಯಾವ ಕಾಯಿನೂ ಸಿಕ್ಕಿಲ್ಲ ಅಂತಂದು? ಮತ್ತೆ ಇವೆಲ್ಲಿಂದ ಬಂದ್ವು ಕಾಯಿ? ನೀನು ಫಸ್ಟ್ ಸುಳ್ಳು ಹೇಳಿದ್ದು ಕಾಯಿ ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು. ಓ ನೀನ್ ಬಾರಿ ನಿಜ ಹೇಳ್ಬಿಟ್ಟೇನ, ನೀನು ಅದನ್ನೇ ತಾನೇ ಹೇಳಿದ್ದು. ಸಾಕ್ ಬಿಡು, ಅದನ್ನೇ ಏಳು ಸಲ ಹೇಳ್ತೀಯ. ಹ್ಞೂ ನೀನು ಸುಳ್ಳು ಹೇಳ್ದೆ, ನಾನು ಸುಳ್ಳು ಹೇಳ್ದೆ. ಹ್ಞೂ ಅದಕ್ಕೆ ದೇವರು ಹ್ಞೂ ನಾಗಪ್ಪನ ರೂಪದಾಗ ಬಂದು ನಮ್ಮ ಸುಳ್ಳುಗಳನ್ನ ಬಯಲು ಮಾಡಿದ್ದು. ಅದೇನೋ ದಿಟ್ಟನೇ ಬಿಡು. ಹ್ಞೂ ಸುಳ್ಳು ಹೇಳಿದ್ರೆ ನೋಡು ದೇವರು ಹೆಂಗ್ ಬಂದು ಅದನ್ನ ಬಯಲು ಮಾಡ್ತಾನೆ ಅಂತಂದು. ಅಯ್ಯೋ ಚಂದ್ರಮ್ಮ, ಈ ಕಡೆ ಬಾರಿ ಬುಸ್ ಬುಸ್ ಅಂತ ಇದೆ, ಮತ್ ಕಚ್ಕೆಚ್ಚಿತು ನೋಡು. ನಾವಿಬ್ರು ಸುಳ್ಳು ಹೇಳಿದ್ಕೆ ನಾಗಪ್ಪ ಹೆಂಗ್ ಬಂದು ನಮ್ಮ ಸುಳ್ಳನ್ನ ಬಯಲು ಮಾಡ್ದ ಅಂತಂದು. ಹ್ಞೂ ಕಣೆ, ನನಗೆ ತುಂಬ ಭಯ ಆಗ್ತೈತಿ, ಎಲ್ಲರ ಕಚ್ ಕಿಚ್ಚಿದ್ರೆ ಹೆಂಗ್ ಗತಿ ಹೇಳು. ನೀನು ಹೆಂಗ ಪುಣ್ಯಕ್ಕೆ ನೋಡಿದ್ಕೆ ಸರಿ ಹೋತು, ಇಲ್ಲ ಅಂದಿದ್ರೆ ನನಗೆ ಕಚ್ಬಿಡ್ತೈತಿ ಇಷ್ಟೊತ್ತಿಗೆ. ಅದು ಇಷ್ಟೊತ್ತಿಗೆ ವಿಷ ಏರಿ ನಾನು ಹೆಂಗ್ ಗತಿ ಹಾಕಿದ್ನೋ ಏನು. ಈಗ ನಾಗಪ್ಪಗೆ, ನಾಗಪ್ಪ ನಾವು ಮಾಡಿದ ತಪ್ಪ ತಪ್ಪ ಕ್ಷಮಿಸ್ಬಿಡು ಅಂತಂದು ಕೈ ಮುಗ್ಯನ ಬಾ, ಹಂಗಾದ್ರೆ ಒಕ್ಕತ್ತದ ಹಾವು, ಇಲ್ಲ ಅಂದ್ರೆ ಅಷ್ಟೇ ಕತೆ. ಅಪ್ಪ ನಾಗಪ್ಪ ನಮ್ಮನ್ನು ಕ್ಷಮಿಸ್ಬಿಡಪ್ಪ, ದಯವಿಟ್ಟು ಇಲ್ಲಿಂದ ಹೋಗಪ್ಪ, ನಾವು ಮಾಡಿದ ತಪ್ಪ ತಪ್ಪ, ನಾವು ಸುಳ್ಳು ಹೇಳಿದ್ದು ಮಹಾಪಾಪಪ್ಪ, ಹ್ಞೂ ನಮ್ಮನ್ನು ಕ್ಷಮಿಸ್ಬಿಡಪ್ಪ, ನಿನ್ನ ಕೈ ಮುಗಿತೀನಪ್ಪ, ಇಲ್ಲಿಂದ ಹೋಗ್ಬಿಡಪ್ಪ, ನಾವೆಂದು ಇನ್ನೊಂದ್ಸಲಿ ಸುಳ್ಳು ಹೇಳಲ್ಲಪ್ಪ.
ಅಪ್ಪ ನಾಗಪ್ಪ ಕ್ಷಮಿಸ್ಬಿಡಪ್ಪ, ನಾವು ಮಾಡಿದ ದೊಡ್ಡ ತಪ್ಪಪ್ಪ, ನಾವು ಸುಳ್ಳು ಹೇಳಿದ ದೊಡ್ಡ ತಪ್ಪಾತು, ನಮ್ಮನ್ನು ಕ್ಷಮಿಸ್ಬಿಡಪ್ಪ.
ಹೌದಪ್ಪ, ನಾವು ಇನ್ನೊಂದ್ಸಲಿ ಹಿಂಗೆ ಸುಳ್ಳು ಹೇಳಲ್ಲಪ್ಪ, ದಯವಿಟ್ಟು ಇಲ್ಲಿಂದ ಹೋಗ್ಬಿಡಪ್ಪ. ನೋಡು ಚಂದ್ರಮ್ಮ, ನಾವು ತಪ್ಪು ಒಪ್ಕೊಂಡು ಕ್ಷಮೆ ಕೇಳಿದ್ಕೆ ಹಾವು ಹೆಂಗೆ ಹೋಗ್ತಾ ಇದೆ ಅಂತ. ಹೌದು ಕಣೆ, ನಾವು ಮಾಡಿದ ತಪ್ಪಾತು ಅಂತ ಕೇಳ್ಕೊಂಡ್ವಲ್ಲ, ಅದಕ್ಕೆ ಆ ದೇವರು ಹೋಗ್ತಾ ಇದೆ. ನೋಡು, ನಾವು ಒಬ್ರಿಗೊಬ್ರು ಸುಳ್ಳು ಹೇಳ್ಕೊಂಡಿದ್ದು ತುಂಬ ದೊಡ್ಡ ತಪ್ಪಾತು, ಆ ದೇವ್ರಿಗೂ ಮೆಚ್ಚುಗೆ ಸಿಗಲಿಲ್ಲ. ಅದು ಕಾಯಿ ಅಂದರೆ ದೇವ್ರ ಸಮಾನ, ಶಿವನ ರೂಪ ಅದು. ನಾವು ಅದನ್ನು ಸಿಕ್ಕಿಲ್ಲ ಅಂತ ಸುಳ್ಳು ಹೇಳ್ಬಿಟ್ವಾ, ಅದಕ್ಕೆ ದೇವರು ನಮಗೆ ಈ ಈ ಥರ ರೂಪದಲ್ಲಿ ಬಂದು ನಮ್ಮ ಸುಳ್ಳುಗಳನ್ನ ಅರಿವು ಮಾಡಿದ್ದು. ಹೌದು ಕಣೆ ಚಂದ್ರಮ್ಮ, ನಾವು ಮಾಡಿದ್ದು ತಪ್ಪಾತು. ಈ ಕಾಯಿ ಸಿಕ್ಕಿದ್ದನ್ನು ನನಗೆ ಸಿಕ್ಕಿಲ್ಲ ಅಂತ ಹೇಳಿ, ನನಗೆ ಸಿಕ್ಕಿದ್ದನ್ನು ನಾನು ನಿನಗೆ ಸಿಕ್ಕಿಲ್ಲ ಅಂತ ಹೇಳಿದೆ. ಹ್ಞೂ ಹಿಂಗೆ ಸುಳ್ಳಿಗೆ ಸುಳ್ಳು ಹೇಳ್ಕೊಂಬಿಟ್ವಾ, ಅದಕ್ಕೆ ದೇವರು ಎಷ್ಟು ಸುಳ್ಳು ಹೇಳ್ತಾರೆ ನೋಡು ಅಂತಂದು ಈ ಥರ ರೂಪದಲ್ಲಿ ಬಂದು ನಮಗೆ ಈ ಥರ ಮಾಡಿದ್ದು.
ಹೋಗ್ಲಿ ಬಿಡೆ, ಆಗಿದ್ದಾಗೋಯ್ತು. ಹ್ಞೂ ಹೆಂಗೋ ಈಗ ನಮ್ಮ ತಪ್ಪಿನವರು ನಮ್ಮಿಬ್ರಿಗೂ ಆಯ್ತಲ್ವಾ? ಹ್ಞೂ ಹ್ಞೂ ಕಣೆ ಅಮ್ಮ, ನಮ್ಮಿಬ್ರು ತಪ್ಪು ಅರಿವಾತಲ್ಲ. ಹ್ಞೂ ಇನ್ನು ಮುಂದೆ ಈ ಥರ ತಪ್ಪು ಮಾಡಕ್ಕೆ ಹೋಗ್ಬಾರ್ದು ಅನಿಸ್ತದೆ. ಹ್ಞೂ ನೀನು ಸಿಕ್ಕರೆ ಸಿಕ್ತು ಅಂತ ಹೇಳು, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬೇಕು. ಹಿಂಗೆ ಯಾಕೆ ಸುಳ್ಳು ಹೇಳ್ಕೊಳ್ಳೋದಲ್ವಾ? ಹ್ಞೂ ಕಣೆ, ಸಿಕ್ಕರೆ ಸಿಕ್ಕು ಕಣೆ, ಹ್ಮ್, ತಗಂಡೆ ಅಂತ ಹೇಳ್ಬೇಕು. ಸುಮ್ಮನೆ ನನಗೆ ಸಿಕ್ಕದೆ ಸಿಕ್ಕಿಲ್ಲ ಕಣೆ ಅಂತ ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು. ಹ್ಞೂ ಅದೇ ಒಳ್ಳೇದು ನೋಡು. ಹ್ಞೂ ಸಿಕ್ಕರೆ ನೀನು ಸಿಕ್ತು ಅಂತ ಹೇಳ್ಬೇಕು, ನನಗೆ ಸಿಕ್ಕರೆ ನನಗೆ ಸಿಕ್ತು ಅಂತ ಹೇಳ್ಬೇಕು. ಹ್ಞೂ ಹಿಂಗೆ ಸುಳ್ಳು ಹೇಳಿದ್ರೆ ಇಂಥ ಪಜೀತಿನೇ ಆಗೋದು. ಹ್ಞೂ ಹೋಗ್ಲಿ ಬಿಡು, ಈಗ ಆಗಿದ್ದೆಲ್ಲ ಒಳ್ಳೇದಾತಲ್ಲ. ಹ್ಞೂ ಹೋಗನ್ ಬಾ, ನಿನಗೂ ಹೆಂಗೋ ಕಾಯಿ ಸಿಕ್ಕವೆ, ನನಗೂ ಕಾಯಿ ಸಿಕ್ಕವೆ. ಹ್ಞೂ ಇಬ್ಬರು ಹೋಗನ್ ನಡಿ ಮತ್ತೆ. ಹ್ಞೂ ಕಣೆ, ಹೋಗೋಣ ಬಾ ಮತ್ತೆ. ಹ್ಞೂ ಹೆಂಗ ನಾಗಪ್ಪ ಹೋದ, ಹೋಗನ್ ಬಾ ಹೊತ್ಕೊಂಡು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವಿಬ್ರು ಹೇಳಿ ಸುಳ್ಳಿನಿಂದಾಗಿ ದೇವ್ರು ಹೆಂಗೆ ಪ್ರತ್ಯಕ್ಷ ಆಗಿ ನಮ್ಮ ಸುಳ್ಳುಗಳನ್ನ ಬಯಲು ಮಾಡ್ದ ಅಂತಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.